ಲೇ ಅಜ್ಜಿ, ಅಜ್ಜಿ, ಅಮ್ಮಂಗೆ ಹೇಳೆ ಅಜ್ಜಿ, ನಾನು ಒಂಚೂರು ಅಲ್ಲಿ ನೀರಲ್ಲಿ ಆಟ ಆಡ್ತೀನಿ ಕಣೆ ಅಜ್ಜಿ. ಜಾಸ್ತಿ ನೀರಲ್ಲಿ ಹೋಗಲ್ಲ, ಸ್ವಲ್ಪ ಇಲ್ಲಿ ಕಾಲ್ ತನಕ ಮಾತ್ರ ಅಷ್ಟು ನೀರಲ್ಲಿ ನಾನು ಸ್ವಲ್ಪ ಆಟ ಆಡ್ತೀನಿ ಕಣೆ ಅಜ್ಜಿ. ಇಲ್ಲಿ ಮಲ್ಪೆ ಬೀಚ್ಗೆ ಬಂದು ಇಲ್ಲಿ ಸಮುದ್ರದಲ್ಲಿ ಆಟ ಆಡಿಲ್ಲ ಅಂದ್ರೆ ಏನು ಪ್ರಯೋಜನ ಕಣೆ ಅಜ್ಜಿ? ಜಾಸ್ತಿ ಆಟ ಆಡಲ್ಲ ಕಣೆ ಅಜ್ಜಿ. ಅಲ್ಲಿ ನೋಡು ಎಷ್ಟು ಜನ ಇದ್ದಾರೆ. ಹೇಳೆ ಅಜ್ಜಿ, ಪ್ಲೀಸ್ ಕಣೆ ಅಜ್ಜಿ. ಅಯ್ಯ ಸರಿ ಲೇ ರತ್ನ, ಮುಂದೆ ನಡಿ, ಒಂಚೂರು ಅಲ್ಲಿ ಮುಂದೆ ಹೋಗೋಣ ಬಾ. ಹ್ಞೂ ಅತ್ತೆ ಅಮ್ಮ, ಬನ್ನಿ. ಹೇ ಹೇ, ಮಲ್ಪೆ ಬೀಚ್, ಮಲ್ಪೆ ಬೀಚ್, ಮಲ್ಪೆ ಬೀಚ್, ಮಲ್ಪೆ ಬೀಚ್. ಅಮ್ಮ, ಅಜ್ಜಿ, ನಾನು ಒಂಚೂರು ಮುಂದೆ ಹೋಗ್ತೀನಿ ಆಯ್ತಾ? ಅಲ್ಲಿ ಆ ಕಾಕ, ಆ ಮಾಮ ಇದಾರಲ್ಲ, ಅವ್ರ ಹತ್ರ ಹೋಗ್ತೀನಿ. ಅವರಿಗೆ ಹಿಡ್ಕೊಂಡು ನಾನು ಅಲ್ಲಿ ಒಂಚೂರು ಸ್ವಿಮ್ಮಿಂಗ್ ಮಾಡ್ತೀನಿ ಕಣೆ ಅಮ್ಮ. ಅಜ್ಜಿ ಪ್ಲೀಸ್ ಕಣೆ ಅಜ್ಜಿ, ಸರಿನಾ? ಏ ಏ, ಏ, ರಾಜು, ಇಲ್ಲಿ ಬಾರೋ. ನಾನ್ ನಿನ್ಗೆ ಏನ್ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದೆ? ನೀರಲ್ಲಿ ಕಾಲ್ ಹಾಕ್ಬಾರ್ದು ಅಂತ ಹೇಳಿದ್ದೆ ಇಲ್ವಾ? ನೀನ್ ನೋಡಿದ್ರೆ ಒಳ್ಳೆ ಸೊಂಟ ಸೊಂಟ ತನಕ ನೀರಲ್ಲಿ ಹೋಗ್ಬಿಟ್ಟಿದ್ಯಾ. ಈಚೆ ಬಾರೋ, ಸಮುದ್ರ ಇದು, ಸ್ವಿಮ್ಮಿಂಗ್ ಪೂಲ್ ಅಲ್ಲ. ಬಾ ಇಲ್ಲಿ. ನೀರು ಕರ್ಕೊಂಡು ಹೋಗ್ತಾ ಇರುತ್ತೆ ಆಮೇಲೆ. ಹೊರಗ್ ಬಾರೋ, ನೀರಿಂದ ಹೊರಗ್ ಬಾರೋ. ಸುಮ್ಮನೆ ರಾಮ, ಏನು ಆಗಲ್ಲ, ಒಂಚೂರು ಒಂಚೂರು ಸ್ವಿಮ್ಮಿಂಗ್ ಮಾಡ್ತೀನಿ ನಾನು. ಇಲ್ಲಿ ಸಮುದ್ರದಲ್ಲಿ ನೋಡಮ್ಮ ಎಷ್ಟು ಜನ ಇದ್ದಾರೆ. ಅಲ್ಲಿ ನೋಡು, ಎಷ್ಟು ಮಕ್ಕಳೆಲ್ಲ ಇದ್ದಾರೆ. ಅವರೆಲ್ಲ ಆಟ ಆಡ್ತಿಲ್ವಾ? ಅವ್ರು ನೋಡಲ್ಲಿ ಎಷ್ಟು ದೂರ ದೂರ ತನಕ ಹೋಗಿದ್ದಾರೆ. ನಾನು ಇಲ್ಲೇ ಇದ್ದೀನಿ, ಜಾಸ್ತಿ ನೀರಲ್ಲಿ ಇಲ್ಲ ನಾನು, ಏನು ಆಗಲ್ಲ. ನೀವು ಕೂಡ ಬನ್ನಿ ಅಜ್ಜಿ, ಅಮ್ಮ, ಬನ್ನಿ, ಆಟ ಆಡೋಣ, ಏನು ಆಗಲ್ಲ ಹಂಗೆ. ಏ ರಾಜು, ಹಠ ಮಾಡಬೇಡ, ಏನ್ ಆಗಲ್ಲ ಅಂತ ನೀನ್ ನನ್ಗೆ ಹೇಳ್ಬೇಡ, ನಂಗೆ ಗೊತ್ತಿದೆ. ಬಾ ಇಲ್ಲಿ. ಜನ ಎಲ್ಲ ಏನ್ ಆಗಲ್ಲ ಏನ್ ಆಗಲ್ಲ ಅಂತಾನೆ ಹೋಗೋದು, ಆಮೇಲೆ ಎಲ್ಲ ಆಗ್ಬಿಡತ್ತೆ. ಬಾರೋ ಇಲ್ಲಿ, ಹೊರಗ್ ಬಾರೋ. ಜನರಿಗೆ ಮೂರು ನಾಲ್ಕು ಐದು ಮಕ್ಳು ಇರ್ತಾರೆ. ನೀನು ನನ್ಗೆ ಒಬ್ನೇ. ಬಾರೋ ಇಲ್ಲಿ, ನೀನು ಒಬ್ನೇ ಮಗ ನನ್ಗೆ ನೀನು. ಇಲ್ವಾ, ಹೊರಗ್ ಬಾ, ಹಠ ಮಾಡ್ಬೇಡ. ನೋಡ್ ನಿಂಗೆ, ಇಲ್ಲಾಂದ್ರೆ ಏನ್ ಮಾಡ್ತೀನಿ ಅಂತ. <laughs> ಏನೇ ಅಮ್ಮ ನೀನು? ಇಲ್ಲಿ ಸಮುದ್ರಕ್ಕೆ ಬಂದು ಪ್ರಯೋಜನ ಏನು? ನಾನು ಒಳ್ಳೆ ಮಲ್ಪೆ ಬೀಚ್ಗೆ ಹೋಗಿ ಮಜಾ ಮಾಡೋಣ ಅಂತಿದ್ದೆ, ನೀನ್ ನೋಡಿದ್ರೆ ಒಂಚೂರು ನೀರಲ್ಲಿ ಕಾಲ್ ಹಾಕಕ್ಕೂ ಬಿಡಲ್ಲ. ಮತ್ತೆ ಅಂತ ಬಂದಿದ್ ನಾವಿಲ್ಲಿ ಜನರಿಗೆ ನೋಡಕ್ ಬಂದಿದ್ದ? ನೋಡ ಅಮ್ಮ, ಜನ ಎಲ್ಲ ಹೆಂಗ್ ಎಂಜಾಯ್ ಮಾಡ್ತಿದ್ದಾರೆ. ನನ್ಗೂ ಎಂಜಾಯ್ ಮಾಡಕ್ ಬಿಡ ಅಮ್ಮ. ಹಿಂಗೆ ಹೆದ್ರಕೊಂಡು ಹೆದ್ರಕೊಂಡು ಜೀವನ ಮಾಡಿದ್ರಲ್ಲ, ಏನೂ ಆಗಲ್ಲ. ನಾ ಹಿಂಗೆ ಹೆದ್ರಕೊಂತಾನೇ ಇರ್ಬೇಕು. ಆಹಾ, ಹೇಳ್ತಿದ್ದೆ ನಿಂಗೆ ಮತ್ತೆ. ಇವನು ನಂಗೆ ನಂಗೆ ಬುದ್ಧಿ ಕಲಿಸ್ತಾನೆ ಇವನು. ಲೇ ಅಜ್ಜಿ, ನೀನಾದ್ರೂ ಹೇಳೆ ಅಜ್ಜಿ. ಏ ರಾಜು, ಬೇಡ ಮಗ, ಹಠ ಮಾಡಬಾರ್ದು, ಬಾ, ಹಠ ಮಾಡಬಾರ್ದು. ಈಗ ನಾವು ಅಲ್ಲಿ ಹೋಗಿ ಏನಾದರೂ ತಿನ್ನೋಣ. ಗೋಬಿ ಮಂಚೂರಿ, ಮತ್ತೆ ಇಲ್ಲಿ ಮಲ್ಪೆ ಬೀಚಲ್ಲಿ ಮೀನು ಮೀನು ಫೇಮಸ್ ಅಂತೆ. ನಿಮಗೆ ಯಾವುದು ಮೀನು ಬೇಕು ತಿನ್ನು. ಬಂಡಾಸ್ ಇದೆ, ಆಮೇಲೆ ಏಡಿ ಇದೆ, ಬಂಗಡೆ, ಅಂಜಾಲು. ನಿನಗೆ ಯಾವುದು ಮೀನು ಫ್ರೈ ಬೇಕು, ಯಾವ್ದು ಬೇಕಾದ್ರೂ ತಕೋ, ನಾನು ಬೇಡ ಹೇಳಲ್ಲ. ನಿನಗೆ ತಿನ್ನಕ್ಕೆ ಏನು ಮನ್ಸಿದೆ ಮಗ, ತಿನ್ನು. ಇವತ್ತು ನೀನು ಮಜಾ ಮಾಡು. ಆದ್ರೆ ನೀರಲ್ಲಿ ಹೋಗ್ತೀಯ ಅಂತ ಹೇಳ್ಬೇಡ ಮಗ, ಬೇಡ ಆಯ್ತಾ? ಮತ್ತೆ ಬೇಕಿದ್ರೆ ನೀನು ಇವತ್ತು ಬೇಕಿದ್ರೆ ಗೋಬಿ ಮಂಚೂರಿ ತಿನ್ನು, ಮಸಾಲಾ ಪೂರಿ ತಿನ್ನು, ಸ್ವೀಟ್ ಕಾರ್ನ್ ತಿನ್ನು, ಏನ್ ತಿಂತೀಯ ತಿನ್ನು ಬಾ. ಸಾಫ್ಟ್ ಐಸ್ ಕ್ರೀಮ್ ಕೂಡ ಇದೆ ಮಲ್ಪೆ ಬೀಚಲ್ಲಿ, ಇದೆಲ್ಲ ತುಂಬಾ ಫೇಮಸ್ ಅಂತೆ. ಬಾ ಮಗ, ಹೋಗಿ ತಿನ್ನೋಣ ಬಾ. ಐ ಅಜ್ಜಿ, ನೀವು ಏನ್ ಬೇಕು ಅದು ಕೊಡಿಸ್ತೀರಾ ಇವತ್ತು? ಹಂಗಾರೆ ಸರಿ, ನಾನು ಇವತ್ತು ಒಳ್ಳೆ ಫಸ್ಟ್ ನಾನು ಗೋಬಿ ಮಂಚೂರಿ ತಿಂತೀನಿ. ಮಲ್ಪೆ ಬೀಚಿಂದು ಗೋಬಿ ಮಂಚೂರಿ ತುಂಬ ಚೆನ್ನಾಗಿರತ್ತಂತೆ, ನನಗೆ ಪಿಂಕಿ ಹೇಳಿದ್ಲು. ನಾನು ಫಸ್ಟ್ ಗೋಬಿ ಮಂಚೂರಿ ತಿಂತೀನಿ, ಆಮೇಲೆ ನೋಡೋಣ ಬಂಗಡೆ ಫ್ರೈನ ಯಾವುದು ಫ್ರೈ ಅಂತ ನೋಡ್ತೀನಿ, ಹೋಗಿ ಅಲ್ಲಿ ಹೋಗಿ ನೋಡ್ತೀನಿ. ಬನ್ನಿ. ರಾಜು ಬಾರೋ, ನೀನು ಕೂಡ ನೋಡಿ ಏನ್ ತಿಂತೀಯ ತಿನ್ನು, ಅಜ್ಜಿ ಹೇಳ್ತಿದಾರಲ್ಲ. ತಿನ್ನೋದಂತೆ. ನಾನು ಒಂಚೂರು ಆಟ ಆಡ್ತೀನಿ ಅಂತ ಹೇಳಿದ್ರೆ ಆಟ ಆಡೋಕ್ಕೂ ಬಿರಲ್ಲ. ನಾನು ಮಿಕ್ಕಿ ಮೌಸಲ್ಲಿ ಆಟ ಆಡ್ತೀನಿ ಅಂತ ಹೇಳಿದೆ, ಅದು ಬೇಡ ಅಂತೆ. ಮತ್ತೆ ಎಂತ ಆಟ ಆಡೋದು? ಇಲ್ಲಿ ಬರೀ ನೋಡಕ್ ಬಂದಿದ್ದ ನಾವು. ಬಾ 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 ಮಗ. ಮಲ್ಪೆ ಸೀ ಫುಡ್, ಇಲ್ಲಿ ಏನೆಲ್ಲ ಇದೆ? ಲೇ ಅಜ್ಜಿ, ಇಲ್ಲಿ ವಾಸನೆ ಒಂಥರ ಗೊಬ್ಬು ಬರ್ತಿದೆ ಕಣೆ ಅಜ್ಜಿ. ಫಿಶಿಂದು ವಾಸನೆ ಚೆನ್ನಾಗಿಲ್ಲಪ್ಪ, ಹಾಳಾಗಿದೆ ಅನ್ಸುತ್ತೆ ಅಜ್ಜಿ. ಇಲ್ಲಿ ಬೇಡ ಕಣೆ, ನೋಡಕ್ಕೂ ಚಂದ ಇಲ್ಲಪ್ಪ. ಇಲ್ಲಿ ಮೀನ್ ಜಾಸ್ತಿನೂ ಇಲ್ಲ. ಅಲ್ಲಿ ಮುಂದೆ ಹೋಗೋಣ ಕಣೆ ಅಜ್ಜಿ, ಬೇರೆ ಅಂಗಡಿಗೆ ಹೋಗೋಣ. ಇಲ್ಲಿ ಗೋಬಿ ಮಂಚೂರಿನೂ ಸಿಗಲ್ಲ ಅನ್ಸುತ್ತೆ. ಅಲ್ಲಿ ಒಂದು ಮುಂದೆ ಮುಂದೆ ಅಂಗಡಿ ಒಂದು ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗೋಣ ಅಜ್ಜಿ, ಬಾ. ಹ್ಞೂ ಪುಟ್ಟಿ ನಡಿ. ಫ್ರೆಂಡ್ಸ್, ನೀವು ಯಾವತ್ತಾದ್ರೂ ಮಲ್ಪೆ ಬೀಚ್ಗೆ ಹೋಗಿದ್ರಾ? ಅಲ್ಲಿ ಹೋಗಿ ಸಮುದ್ರದಲ್ಲಿ ಆಟ ಆಡಿದ್ರ? ಏನ್ ಆಟ ಆಡಿದ್ರಿ, ಏನ್ ತಿಂದಿದ್ರಿ, ಅದೆಲ್ಲ ನಮ್ಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಮತ್ತೆ ನಿಮ್ಗೆ ಯಾವ್ದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ, ನಾನು ಖಂಡಿತ ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ ಆಯ್ತಾ ಫ್ರೆಂಡ್ಸ್? ಮತ್ತೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you. Like ಮತ್ತೆ ಕಮೆಂಟ್ ಮಾಡಲು ಮರಿಬೇಡಿ. Bye bye.